ಆಗುತ್ತೆ ಹತ್ತು ವರ್ಷ ಆದಮೇಲೆ ಮತ್ತೆ ಇದೇ ಸ್ಟೇಜಿಗೆ ಬಂದು ನಿಮ್ಗಳ ಮುಂದೆ ಮಾತಾಡೋಕ್ಕೆ. RangiTaranga ಇವತ್ತಿಷ್ಟು ದೊಡ್ಡದಾಗಿದೆ ಅಂದರೆ ಅದಕ್ಕೆ ಮುಖ್ಯವಾದ ಕಾರಣಕರ್ತರು ಮಾಧ್ಯಮದವರು ಮತ್ತು ಕನ್ನಡ ಸಿನಿಮಾನ ಪ್ರೀತಿಸೋರು. ಬರೀ ಕರ್ನಾಟಕದಲ್ಲಲ್ಲ, ಇಡೀ ದೇಶದಲ್ಲಿ ಹಾಗೂ ವಿಶ್ವದಲ್ಲಿ. ಯಾಕಂದರೆ ನಾವು ಯು ಎಸ್ಗೆ ಹೋಗಿ ಆ ಪ್ರೀತಿನ ಲೈವ್ ಆಗಿ ನೋಡಿದ್ವಿ. ಆ, ನಾನು ಒಂದು ಇನ್ಸಿಡೆಂಟ್ ಹೇಳಬೇಕು. ನಮಗೆ ಸಿನಿಮಾ ಹಿಟ್ಟಾಗಿದೆ ಅಂತಲೇ ಗೊತ್ತಾಗಿಲ್ಲ. ಯಾಕಂದರೆ ಪ್ರತಿ ವಾರ ಇವಾಗ ಥಿಯೇಟ್ರಿಂದ ತೆಗಿತಾರೆ, ಇವಾಗ ಥಿಯೇಟ್ರಿಂದ ತೆಗಿತಾರೆ ಅಂತ ಆ ಟೆನ್ಷನಲ್ಲಿ ಟೆನ್ಷನಲ್ಲೇ ನೆಕ್ಸ್ಟ್ ವೀಕ್ ಆದರೂ ಉಳ್ಕೊಳ್ಳಿ ಶೋ, ನೆಕ್ಸ್ಟ್ ವೀಕ್ ಆದರೂ ಉಳ್ಕೊಳ್ಳಿ ಶೋ ಅನ್ನೋಷ್ಟೊತ್ತಿಗೆ ಅನೂಪ್ ಏನೋ ಅವರು ಎವ್ರಿ ಡೇ ಕಾಲ್ ಬರ್ತಾಯಿತ್ತು ಯು ಎಸ್ ಇಂದ, ರಿಲೀಸ್ ರಿ ನಾವು ರಿಲೀಸ್ ಮಾಡ್ತೀವಿ, ನಾವು ರಿಲೀಸ್ ಮಾಡ್ತೀವಿ ಅಂತ. ಬಟ್ ಇದೇ ಥರ ಬೇಕು ಅಂತ ಪ್ಲ್ಯಾನ್ ಮಾಡಿ ಆಗಸ್ಟ್ ಸಿಕ್ಸ್ಟೀನ್ತ್ ರಿಲೀಸ್ ಆಯಿತು. ಅಜಯ್ ರೆಡ್ಡಿ ಅವ್ರು ಫೋನ್ ಮಾಡಿಬಿಟ್ಟು ಇಮಿಡಿಯೇಟ್ ಇಬ್ಬರು ಹೊರಟು ಬನ್ನಿ ಅಂದರು. ನಮಗೆ ವೀಸಾ ಇತ್ತು. ನಾವು ಮೈಸೂರಲ್ಲಿ ಯಾವುದೋ ಶೋ ಥಿಯೇಟರ್ ವಿಸಿಟ್ಗೆ ಹೋಗಿದ್ವಿ. ಟಿಕೆಟ್ ಬುಕ್ ಮಾಡಿದ್ರು, ಬಂದ್ವಿ. ಬ್ಯಾಂಗ್ಳೂರ್ ಮನೆಗೆ ಬಂದ್ವಿ. ಸೂಟ್ ಕೇಸ್ ಹಿಂಗೆ ಓಪನ್ ಮಾಡಿ ಹಂಗೆ ಬಟ್ಟೆ ಹಿಂಗೆ ಹಾಕ್ಬಿಟ್ಟು ಏರ್ಪೋರ್ಟ್ಗೆ ಹೋಗಿ ಹೋಗಿದ್ದು ನಾವು. ಡೆಲ್ಲಿಲಿ ನಮಗೆ ಲೇಓವರ್ ಇತ್ತು. ಅವಾಗ ಫೋನ್ ಮಾಡಿಬಿಟ್ಟು, "Do you guys have any idea ಏನಾಗ್ತಾ ಇದೆ ಇಲ್ಲಿ?" ಅಂದರು. And first weekend U S ಅಲ್ಲಿ out of all the films ಇದು ಟಾಪ್ ಟ್ವೆಂಟಿ ಸೆವೆನ್ ಅಲ್ಲಿ ಇತ್ತು ಅನ್ಸುತ್ತೆ, ಅಬೌವ್ ಬಜರಂಗಿ ಭಾಯ್ಜಾನ್. ಸೊ ನಾವು ಫಸ್ಟ್ ಡೇ ಸ್ಯಾನ್ ಹೋಸೆಗೆ ಹೋದಾಗ ನನ್ನ ಫ್ರೆಂಡ್ ಅಲ್ಲೇ ಇದ್ದ. ಅವನು, "ಏ ಹೀರೋ ನೀನು, ಥಿಯೇಟರ್ ವಿಸಿಟ್ಗೆ ಹಂಗೆಲ್ಲ ನಾರ್ಮಲ್ ಆಗಿ ಹೋಗೋದು ಬೇಡ, ಒಂದು ಮಸ್ಟ್ಯಾಂಗ್ ಕಾರ್ ತರ್ತೀನಿ, ಹಿಂಗ್ ಡೋರ್ ಓಪನ್ ಆಗೋದು." ನಾನು, ಗುರು, ನಾನು ಯಾರು ಅಂತಾನೆ ಗೊತ್ತಿರಲ್ಲ. ನಾನು ಅನೂಪ್ ಬರ್ತಾ ಅಲ್ಲಿ ಹೋಗ್ಬಿಟ್ಟು ನಾನು ಡೈರೆಕ್ಟರ್, ನಾನು ಹೀರೋ ಅಂತ ಹೇಳ್ಕೊಂಡು ಓಡಾಡಬೇಕು ಅಂತ ನಾವು ಆ ಥರ ಮೆಂಟಲಿ ಫಿಕ್ಸ್ ಆಗಿ ಹೋಗಿದ್ವಿ. ಇವನು ಹಿಂಗೆಲ್ಲ ಕಾರ್ ತರ್ತೀನಿ ಅಂತ, ಶಶಾಂಕ್ ಅಂತ ನನ್ನ ತುಂಬಾ ಕ್ಲೋಸ್ ಫ್ರೆಂಡು, ಈಗಲೂ ಯು ಎಸ್ ಅಲ್ಲೇ ಇದ್ದಾನೆ. ಸೊ ಅವನು ಕಾರ್ ತಂದ, ಬೇಡ ಅಂದ್ರು ಕೂರಿಸ್ದ. ಅಲ್ಲಿ ಹೋದ್ವಿ. ಹೋದಾಗ ಫುಲ್ ದೊಡ್ಡ ಕ್ಯೂ ಕಾಣಿಸ್ತು. ನಾವು ನೋಡು, ಬಾಹುಬಲಿಗೆ ಹೆಂಗ್ ಬಂದಿದ್ದಾರೆ ಜನ, ನಮ್ಗೆ ಎಷ್ಟು ಜನ ಇರ್ತಾರೋ ಅಂತ ಹಿಂಗೆ ಇಳಿದ್ಬಿಟ್ಟು ಹೋಗ್ತಾ ಇದ್ವಿ. ಅವರೆಲ್ಲ ತಿರುಗ್ಬಿಟ್ಟು ನಮ್ಮ ಕಡೆ ಓಡ್ ಬಂದ್ರು. ಈಗ ಕಪಾಲಿ ಥಿಯೇಟ್ರಲ್ಲಿ ಹೇಗೆ ಜನ ನಮ್ಮ ಕಡೆ ಬಂದ್ರು, ಅವಾಗ ಫಸ್ಟ್ ಟೈಮ್ ನಮಗೆ ರಿಯಲೈಸ್ ಆಗಿತ್ತು, ಓಕೆ, ಈ ಫಿಲ್ಮ್ ಹಿಟ್ ಆಗಿದೆ, ಇನ್ನು ನಾವು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಬೋದು ಅಂತ. ನನಗೆ ತುಂಬಾ ಖುಷಿ ಏನಂದ್ರೆ, ಹತ್ತು ವರ್ಷ ಆದ್ಮೇಲೆ ಈ ಸಿನಿಮಾನ ನಾವು ಸೆಲೆಬ್ರೇಟ್ ಮಾಡ್ಬೋದು ಥಿಯೇಟ್ರಲ್ಲಿ ಮತ್ತೆ. ಯಾಕಂದ್ರೆ ನಾನು ಆ ಹತ್ತು ವರ್ಷದಲ್ಲಿ ರಂಗಿತರಂಗನ್ ಮತ್ತೆ ನೋಡೇ ಇಲ್ಲ. ನಾನು ಅವಾಗ ಥಿಯೇಟರ್ ಪ್ರತಿ ಸಲ ವಿಸಿಟ್ ಮಾಡಿದಾಗ್ಲೂ ಉಳ್ಕೊಂಡ್ರೆ ಸಾಕು, ಉಳ್ಕೊಂಡ್ರೆ ಸಾಕು ಅಂತಾನೆ ನೋಡ್ತಾ ಇದ್ದಿದ್ದು ಥಿಯೇಟರ್ನ, ಥಿಯೇ ಫಿಲ್ಮ್ನ. ಈಗ ಒಂಥರ ಖುಷಿಲಿ ನೋಡ್ಬೋದು ಜನಗಳ ಜೊತೆ. ಆ್ಯಂಡ್ ನಾನು ಹೆಚ್ ಕೆ ಪ್ರಕಾಶ್ ಸರ್ಗೆ thanks ಹೇಳಬೇಕು. ಅವರು ಫಸ್ಟ್ ದಿನ ಶೂಟಿಂಗ್ ಮಾಡ ಮಾಡಕ್ ಪ್ರೀ ಪ್ರೊಡಕ್ಷನಿಂದನೂ ಫಸ್ಟ್ ದಿನ ಸಿನಿಮಾ ರಿಲೀಸ್ ಆದಾಗ ಎಲ್ಲ ನೆಗೆಟಿವ್ ಹೇಳಿದಾಗ್ಲೂ ನಗ್ತಾನೆ ಇರ್ತಾ ಇದ್ರು. ಏ, ಇದು ಚೆನ್ನಾಗಾಗುತ್ತಿದೆ, ಚೆನ್ನಾಗಿ ಎಲ್ಲ ಫಸ್ಟ್ ಶೋ ಮುಗಿಸ್ಕೊಂಡು ಬಂದು ನೀವು ಪೋಸ್ಟರ್ ದುಡ್ಡು ವಾಪಸ್ ಬರಲ್ಲ ಅಂದ್ರೆ, ಏ, ಚೆನ್ನಾಗಾಗುತ್ತಿದ್ದು ಅನ್ನೋರು. ನಾವು ಅವ್- ಅವ್ರ ಪಾಸಿಟಿವ್ ಎನರ್ಜಿನೇ ಈ ಸಿನಿಮಾಗೊಂದು ಇಷ್ಟು ದೊಡ್ಡ ಸಕ್ಸಸ್ ಮಾಡಿದ್ದು ಅಂತ ನಾನು ನಂಬ್ತೀನಿ. ಆ್ಯಂಡ್ ನಮ್ಮ ತಂದೆ ಅವ್ರು ಮಾಡಿರುವಂಥ ಸ್ಯಾಕ್ರಿಫೈಸಸ್, ಅವ್ರಿಗೆ ನಾವು ಸಿನಿಮಾ ಇಂಡಸ್ಟ್ರಿಗೆ ಬರೋದೇ ಇಷ್ಟ ಇರಲಿಲ್ಲ. ಇಂಡೈರೆಕ್ಟಾಗಿ ನಮ್ಮನ್ನ I T ಕಡೆ ತಳ್ತಾ ಇದ್ರು. ನಾವು ನಮ್ಮ ಪಾಡಿಗೆ ನಾವು ಶಾರ್ಟ್ ಫಿಲ್ಮ್ಸ್ ಮಾಡಿಕೊಂಡು ಒಂದಿನ ಅನೂಪ್ ಇಲ್ಲ ಇನ್ನು ಲೇಟ್ ಮಾಡೋದು ಬೇಡ, ಸಿನಿಮಾ ಶುರು ಮಾಡಬೇಕು ಅಂತ ಸ್ಕ್ರಿಪ್ಟ್ ಬರ್ದಿದ್ದೀನಿ ಅಂತ ನಂಗೆ ನರೇಟ್ ಮಾಡೋದು. ಏ ತುಂಬ ಚೆನ್ನಾಗಿದೆ ಮಾಡೋಣ ಅಂತ ನಾನು ರಜಾ ಹಾಕ್ಬಿಟ್ಟು ನಾನು ಏನು ಮಾಡ್ತೀನಿ ಫಿಲ್ಮಲ್ಲಿ ಏನು ಗೊತ್ತಿರಲಿಲ್ಲ. ನಾನು ಎಸ್ ಎ ಪಿ ಅಂತ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ ನಮ್ಮ ಮಾಡ್ತಾಯಿದ್ದೆ. ನಮ್ಮ ವಿ ಪಿ ಕನ್ನಡದವರು, ಸರ್ ನಮ್ಮ ಅಣ್ಣ ಫಿಲ್ಮ್ ಮಾಡ್ತಾಯಿದ್ದೆ, ನಾನು ಹೋಗ್ತಾ ಇದ್ದೀನಿ, ಒಂದು ತಿಂಗಳು ರಜಾ ಬೇಕು ಅಂದೆ. ನಮ್ಮ ತಲೆಯಲ್ಲಿ ಒಂದು ತಿಂಗಳಲ್ಲಿ ಶೂಟಿಂಗ್ ಮುಗ್ದೋಗುತ್ತೆ ಅಂತ. ಅವರು ಸರಿ ಹೋಗಿ ಹೋಗಿ ಚೆನ್ನಾಗಿ ಮಾಡಿ ಫಿಲ್ಮ್ ಅಂತ ಕಳ್ಸಿದ್ರು. ಅವ್ನು ಅನೂಪ್ ತಲೆಯಲ್ಲಿ ಇವನೇ ಹೀರೋ ಆಗಬೇಕು ಅಂತ, because ಅವ್ನ ಶಾರ್ಟ್ ಫಿಲ್ಮಲ್ಲೆಲ್ಲ ನಾನೇ ಆ್ಯಕ್ಟ್ ಮಾಡ್ತಾ ಇದ್ದಿದ್ದು. ಸೊ ನಮ್ಮ ತಂದೆಗೆ ಇಬ್ಬರು ಕೆಲಸ ಬಿಟ್ಬಿಟ್ಟು ಇವನು ಡೈರೆಕ್ಟ್ರು ನೀನು ಹೀರೋ, ನಾಳೆ ಫಿಲ್ಮ್ ಓಡಲಿಲ್ಲ ಅಂದರೆ ಇಬ್ಬರು ಮನೇಲಿ ಕೂತ್ಕೋಬೇಕಾಗುತ್ತೆ ಅಂತ ಇವರು ಬೇಡ ಬೇಡ ಅಂತ. ಎಚ್ ಕೆ ಪ್ರಕಾಶ್ ಸರ್ ಇಲ್ಲ ನೀವು ಇವರೇ ಮಾಡಲಿ ಇವ್ರು. ಆಮೇಲೆ ಇಪ್ಪತ್ತು ಜನನ ಆಡಿಷನ್ ಮಾಡಿ ಅದರಲ್ಲಿ ಯಾರು ಬೆಸ್ಟು ನನಗೆ ಇರೋ ಬರೋದೆಲ್ಲ ಮಾಡಿಸೋರು, ಡ್ಯಾನ್ಸು ಎಲ್ಲ ಮಾಡಿಸೋರು ಆಡಿಷನಲ್ಲಿ. ಆಮೇಲೆ ಎಲ್ಲರೂ ಇಲ್ಲ ಇವನು ಮಾಡಲಿ ಅಂತ ಹೇಳಿದ್ರು. ಸೊ ನಮ್ಮ ತಂದೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅನೂಪ್ಗೆ, because through out ನಾವು ಚಿಕ್ಕ ವಯಸ್ಸಿಂದಾನು ಬರೀ ಸಿನಿಮಾನೇ ಮಾತಾಡ್ಕೊಂಡು ಬಂದಿದ್ದು. ಆ್ಯಂಡ್ ಆ journey anyways. And Radhika thank you, ಅವಂತಿಕಾಗೂ thank you. And William ನಮ್ಮ ಸ್ಟಂಟ್ ಕ್ಯಾಮ್ರಾಮನ್ ಅವರು. ನೀವು ಫಿಲ್ಮಲ್ಲಿ ಎಷ್ಟೆಲ್ಲ ಚೇಸ್ಗಳು ನೋಡಿದ್ದೀರಾ ಎಲ್ಲ ವಿಲಿಯಮೇ ಮಾಡಿರೋದು, ಅವರೇ ಓಡಿಸಿರೋದು ಕಾರಣ ಯಾವ ಸ್ಟಂಟ್ ಅವರು ಇರಲಿಲ್ಲ. ಅಂಡರ್ ವಾಟರು, ಆಮೇಲೆ ಮರದ ಮೇಲೆ ಹತ್ಬಿಟ್ಟು ಕ್ಯಾಮ್ ನಮಗೆ ಮೇಲಿಂದ ಶಾಟ್ ಬೇಕು, ಟೈಮ್ ಇಲ್ಲ ಅಂದಾಗ ಒಂದು ನಿಮಿಷ ಅಂತ ಕ್ಯಾಮ್ರಾ ಇಟ್ಕೊಂಡು ಮರ ಹತ್ಬಿಡೋರು. ಏನು ಜಿಮ್ಮಿನೂ ಇಲ್ಲ ಏನಿಲ್ಲ. ಆ್ಯಂಡ್ ಲ್ಯಾನ್ಸ್ ಅಫ್ಕೋರ್ಸ್ ಅವರು ಅವರೂ ಅಷ್ಟೇ. ಅವ್ರಿಗೆ ಫಸ್ಟ್ ಆಫ್ ಆಲ್ ಇಂಡಿಯಾ ಹೊಸದು, ಇಲ್ಲಿನ ಕಲ್ಚರ್ ಹೊಸದು, ಬಟ್ ನಮ್ಮ ಜಗ ನಮ್ಗಳ ಜೊತೆ ಅವರು ಬೆರೆತು ನಮ್ಮಲ್ಲಿ ಒಂದಾಗಿ ಇಡೀ ಆ್ಯಕ್ಚುಲಿ RangiTaranga ಇವತ್ತು RangiTaranga ಆಗಿದೆ ಅಂದರೆ ನಾವೆಲ್ಲರೂ ಒಂದಾಗಿ ಕೆಲಸ ಮಾಡಿದ್ವಿ. So Aravind sir thank you and thank you ಎಲ್ಲರಿಗೂ, ಯಾರೆಲ್ಲ ಇಲ್ಲಿಲ್ಲ ಎಲ್ಲ actors, technicians. So thank you so much.